ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮನುಷ್ಯರಾದ ನಮಗೆ ಪ್ರತಿನಿತ್ಯವೂ ಸಾಕಷ್ಟು ಒತ್ತಡಗಳು ಹಾಗೂ ನೋವುಗಳು, ದುಃಖಗಳು ಎಲ್ಲವೂ ಕೂಡ ಆಗುತ್ತದೆ, ಹಾಗೆ ಹೋಗುತ್ತದೆ. ಆದರೆ ಈ ನೋವು ದುಃಖಗಳಿಗೆ ಪರಿಹಾರಗಳನ್ನು ಹುಡುಕುತ್ತಾ ಸಾಕಷ್ಟು ಪ್ರಯತ್ನಗಳನ್ನು ನಾವು ಮಾಡುತ್ತೇವೆ. ಆದರೆ ನಮ್ಮ ಹಿರಿಯವರು, ನಮ್ಮ ಪೂರ್ವಜರು, ಋಷಿ ಮುನಿಗಳು, ತಪಸ್ವಿಗಳು, ಜ್ಞಾನಿಗಳು ಒಂದು ಮಾರ್ಗವನ್ನು ಕಂಡುಕೊಂಡಿದ್ದರು. ಆ ಮಾರ್ಗ ಏನು ಅಂತ ಹೇಳಿದರೆ ಭಗವಂತನಿಗೆ ಶರಣಾಗುವಂಥದ್ದು, ಹಾಗೆ ದೇವರ ನಾಮ, ದೇವರ ಕೀರ್ತನೆ, ದೇವರ ನಾಮಜಪವನ್ನು ಮಾಡುವಂಥದ್ದು. ಭಗವಂತನ ನಾಮಜಪ ಹಾಗೆ ದೇವರ ನಾಮಜಪವನ್ನು ನಿತ್ಯ ಮಾಡುವುದರಿಂದ ಬದುಕಿನ ಎಷ್ಟೋ ಕಷ್ಟಗಳು, ದುಃಖಗಳು ಪರಿಹಾರ ಆಗಿ ಬದುಕಿನಲ್ಲಿ ಇದ್ದಂತಹ ಎಲ್ಲ ನೋವುಗಳು ಮಾಯವಾಗುತ್ತದೆ. ಹಾಗೆ ಸಂತೋಷ, ಸುಖ, ಶಾಂತಿ ಸಿಗುತ್ತದೆ ಎನ್ನುವಂತಹ ನಂಬಿಕೆ ನಮ್ಮ ಪೂರ್ವಜರಲ್ಲಿ ಹಾಗೂ ನಮ್ಮ ಹಿರಿಯವರಲ್ಲಿ ಇತ್ತು. ಹಾಗೆ ಎಲ್ಲರಿಗೂ ಉಪಯೋಗ ಆಗುವಂತಹ ಅದು ಎಷ್ಟೋ ಮಂತ್ರಗಳನ್ನು ನಮ್ಮ ಋಷಿ ಮುನಿಗಳು, ತಪಸ್ವಿಗಳು, ಜ್ಞಾನಿಗಳು ರಚಿಸಿದ್ದರು. ಹಾಗೆ ಅವರು ರಚಿಸಿರುವಂತಹ ಅದೆಷ್ಟೋ ಮಂತ್ರಗಳು ತನ್ನದೇ ಆದಂತಹ ವಿಶೇಷವಾದಂತಹ ಶಕ್ತಿ ಹಾಗೂ ಮಹತ್ವವನ್ನು ಹೊಂದಿತ್ತು. ಅದರಲ್ಲಿಯೂ ಹನುಮಾನ್ ಚಾಲೀಸ್, ಇದರ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಹನುಮಾನ್ ಚಾಲೀಸ್ ಅನ್ನುವಂಥದ್ದು ಬಹಳ ಬಲಿಷ್ಠ ಹಾಗೂ ಶಕ್ತಿಯುತವಾದಂತಹ ಒಂದು ಮಂತ್ರ ಅನ್ನುವಂಥದ್ದು. ಹನುಮಾನ್ ಚಾಲೀಸನ್ನ ಯಾರು ನಿತ್ಯ ಪಠಿಸುತ್ತಾರೋ ಅವರ ಜೀವನದ ಎಲ್ಲ ದುಃಖಗಳು ನಾಶವಾಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಭಗವಾನ್ ಹನುಮಾನ್ ಪ್ರಭು ಶ್ರೀರಾಮಚಂದ್ರನ ಪರಮಭಕ್ತರಾಗಿದ್ದರು. ಭಗವಾನ್ ಹನುಮಂತನ ಬಲದ ಬಗ್ಗೆ ರಾಮಾಯಣದಲ್ಲಿಯೂ ಹಾಗೂ ಮಹಾಭಾರತದಲ್ಲಿಯೂ ಬಹಳಷ್ಟು ಉಲ್ಲೇಖಗಳಿವೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಹನುಮಾನ್ ಚಾಲೀಸನ್ನ ಯಾಕೆ ಪಠಿಸಬೇಕು, ಅದನ್ನು ಪಠಿಸುವುದರಿಂದ ನಮಗೆ ಸಿಗುವಂತಹ ಲಾಭಗಳು ಏನು, ದೈಹಿಕ ಹಾಗೂ ಆಧ್ಯಾತ್ಮಿಕ ಪ್ರಯೋಜನಗಳು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ರಭು ಶ್ರೀರಾಮಚಂದ್ರನ ಪರಮಭಕ್ತನಾದ ಹನುಮಂತನನ್ನು ಸ್ತುತಿಸುವ ನಲವತ್ತು ಪದಗಳ ಚರಣಗಳನ್ನು ಹನುಮಾನ್ ಚಾಲೀಸ್ ಎಂದು ಕರೆಯಲಾಗುತ್ತದೆ. ಶ್ರೀರಾಮಚಂದ್ರನ ಪರಮಭಕ್ತರಾಗಿದ್ದ ಸಂತ ಪಟ್ಟವನ್ನು ಪಡೆದಿರುವ ಕವಿ ಗೋಸ್ವಾಮಿ ತುಳಸಿದಾಸರು ಹನುಮಾನ್ ಚಾಲೀಸನ್ನ ರಚಿಸಿದರು ಎಂದು ಹೇಳಲಾಗುತ್ತದೆ. ಹದಿನಾರನೆಯ ಶತಮಾನದಲ್ಲಿ ಹರಿದ್ವಾರದಲ್ಲಿ ಕುಂಭಮೇಳ ನಡೆಯುವ ಸಂದರ್ಭದಲ್ಲಿ ಗೋಸ್ವಾಮಿ ತುಳಸಿದಾಸರು ಸಮಾಧಿ ಸ್ಥಿತಿಯಲ್ಲಿ ಹನುಮಾನ್ ಚಾಲೀಸವನ್ನ ರಚಿಸಿದರು ಎಂದು ಹೇಳಲಾಗುತ್ತದೆ. ಇನ್ನು ಕಲಿಯುಗದಲ್ಲಿ ಹನುಮಾನ್ ಚಾಲೀಸನ್ನ ಪಠಿಸಿದರೆ ಬರುವ ಎಲ್ಲ ಸಂಕಟಗಳು ದೂರವಾಗುತ್ತದೆ ಎಂದು ನಂಬಲಾಗಿದೆ. ಈ ಚಾಲೀಸ್ ಎಂದರೆ ನಲವತ್ತು ಎಂದು ಅರ್ಥ. ಭಗವಾನ್ ಹನುಮಂತನ ಸ್ತುತಿಗಳ ನಲವತ್ತು ಪದಗಳನ್ನು ಉಲ್ಲೇಖಿಸುತ್ತದೆ. ರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ಮಾತನಾಡುವ ಹಿಂದಿಯ ಉಪಭಾಷೆಯಾದ ಅವಧಿಯಲ್ಲಿ ಈ ಹನುಮಾನ್ ಚಾಲೀಸವನ್ನ ರಚಿಸಲಾಗಿದೆ. ವೀಕ್ಷಕರೇ, ಈ ಕಾಲಾತೀತ ಸೂತ್ರವು ಭಗವಾನ್ ಹನುಮಂತನಿಗೆ ಸಮರ್ಪಿತವಾಗಿರುವಂತಹದ್ದು. ಹಾಗೆ ಇದು ಭಗವಾನ್ ಹನುಮಂತನ ರಾಮಭಕ್ತಿಯನ್ನ ಹಾಗೂ ಅವನ ಶರಣಾಗತಿಯನ್ನ ತೋರಿಸುತ್ತದೆ. ಹಾಗಾಗಿ ಇದನ್ನ ಅಷ್ಟೇ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಇನ್ನು ಶಕ್ತಿಯುತವಾದಂತಹ ಈ ಹನುಮಾನ್ ಚಾಲೀಸನ್ನ ಪಠಿಸುವುದರಿಂದ ಸಿಗುವಂತಹ ಪ್ರಯೋಜನಗಳೇನು ಹಾಗೂ ಆಧ್ಯಾತ್ಮಿಕ ಲಾಭಗಳು ಏನು ಅನ್ನೋದನ್ನ ನೋಡೋಣ ವೀಕ್ಷಕರೇ. ಈ ಹನುಮಾನ್ ಚಾಲೀಸನ್ನ ಪಠಿಸುವುದರಿಂದ ದೇಹ ಮತ್ತು ಮನಸ್ಸು ಎರಡರ ಮೇಲೆ ಶುದ್ಧೀಕರಿಸುವ ಪರಿಣಾಮವನ್ನು ಹೊಂದಿದೆ ಮತ್ತು ಆಧ್ಯಾತ್ಮಿಕವಾಗಿ ಉನ್ನತ ಮಟ್ಟಕ್ಕೆ ಏರಲು ಇದು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಇದು ಜೀವನದಲ್ಲಿ ಎಲ್ಲ ಅಪಾಯಗಳಿಂದ ಪಾರು ಮಾಡುತ್ತದೆ ಮತ್ತು ಆಧ್ಯಾತ್ಮಿಕ ಜ್ಞಾನಗಳಿಕೆಗೆ ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಈ ಹನುಮಾನ್ ಚಾಲೀಸ್ ಪಠಿಸುವುದರಿಂದ ಯಾವ ಯಾವ ರೀತಿ ನಮಗೆ ಲಾಭಗಳು ಹಾಗೂ ಸಹಾಯ ಆಗುತ್ತದೆ ಅನ್ನೋದನ್ನು ನೋಡೋಣ. ಇನ್ನು ತುಳಸಿದಾಸರು ಹೇಳಿರುವಂತೆ ಹನುಮಾನ್ ಚಾಲೀಸವನ್ನ ಪಠಿಸುವ ಎಲ್ಲರಿಗೂ ಹನುಮಂತನ ಅನಂತ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ದಿವ್ಯವಾದ ಈ ಹನುಮಾನ್ ಚಾಲೀಸವು ಬಹಳ ಶಕ್ತಿಶಾಲಿಯಾಗಿದೆ. ಇದರ ಪಠಣದಿಂದ ನಿಮ್ಮೆಲ್ಲರ ಮನೋಕಾಮನೆಗಳು ಈಡೇರುತ್ತದೆ ಎಂದು ತುಳಸಿದಾಸರು ಹೇಳುತ್ತಾರೆ. ಇನ್ನು ಭಯ ಹಾಗೂ ಭೀತಿಯನ್ನ ಎದುರಿಸುವವರು ಹನುಮಾನ್ ಚಾಲೀಸವನ್ನ ನಿತ್ಯ ಪಠಿಸುವ ಮೂಲಕ ಋಣಾತ್ಮಕ ಶಕ್ತಿಗಳನ್ನು ದೂರ ಮಾಡಿಕೊಳ್ಳಬಹುದು, ಭೂತ ಪ್ರೇತ ತೊಂದರೆಗಳಿಂದ ರಕ್ಷಣೆಯನ್ನ ಪಡೆದುಕೊಳ್ಳಬಹುದು. ಹಾಗೆ ರಾತ್ರಿಯ ಸಮಯದಲ್ಲಿ ನಿದ್ದೆಯ ಸಮಸ್ಯೆ ಇರುವವರು, ನಿದ್ದೆಯಲ್ಲಿ ಹೆದರುವ ಮಕ್ಕಳು ಕೂಡ ಹನುಮಾನ್ ಚಾಲೀಸವನ್ನ ನಿತ್ಯವೂ ಪಠಿಸಬಹುದು ಎಂದು ಹೇಳುತ್ತಾರೆ. ಇನ್ನು ಹನುಮಾನ್ ಚಾಲೀಸವನ್ನ ನಿತ್ಯ ಪಠಿಸುವುದರಿಂದ ನಮ್ಮಲ್ಲಿ ಇರುವಂತಹ ಆಧ್ಯಾತ್ಮಿಕ ಶಕ್ತಿ ಜಾಗೃತಿ ಮಾಡಿ ನಮ್ಮನ್ನು ಆಧ್ಯಾತ್ಮ ಮಾರ್ಗದಲ್ಲಿ ಹೋಗಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಹಾಗೆ ಇದು ಬುದ್ಧಿಶಕ್ತಿ ಹಾಗೂ ಜ್ಞಾನಶಕ್ತಿಯನ್ನು ಹೆಚ್ಚಿಸಲು ಬಹಳಷ್ಟು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಇನ್ನು ಹನುಮಾನ್ ಚಾಲೀಸ್ ಪಠಿಸುವುದರಿಂದ ನಮ್ಮಲ್ಲಿ ಸ್ಥೈರ್ಯ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಹನುಮಾನ್ ಚಾಲೀಸವನ್ನು ಪ್ರತಿನಿತ್ಯ ಓದುವುದರಿಂದ ನಮ್ಮಲ್ಲಿ ಶುದ್ಧತೆಯ ಭಾವನೆ ಬೆಳೆಯುತ್ತದೆ ಮತ್ತು ನಮ್ಮ ನೈತಿಕ ಸ್ಥೈರ್ಯವೂ ಕೂಡ ಹೆಚ್ಚುತ್ತದೆ. ನಮಗೆ ಇರುವಂತಹ ಎಲ್ಲ ತೊಂದರೆಗಳಿಂದ ಮುಕ್ತಿ ಸಿಗುತ್ತದೆ. ಇನ್ನು ಹನುಮಾನ್ ಚಾಲೀಸಲ್ಲಿ ಉಲ್ಲೇಖವಿರುವಂತೆ ನಾಸೆ ರೋಗ ಹರಸಬ ಪೀರ ನಿರತ ಹನುಮತ ಬೀರ ಅನ್ನುವಂಥದ್ದು. ನಿರಂತರವಾಗಿ ಇದನ್ನು ಪಠಿಸಿದರೆ ಬಲ, ಬುದ್ಧಿ ಹಾಗೂ ಜ್ಞಾನ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೆ ಹನುಮಾನ್ ಚಾಲೀಸನ್ನ ಪಠಿಸುವುದರಿಂದ ಜೀವನದ ಪ್ರತಿಯೊಂದು ಕಷ್ಟ, ದುಃಖ, ನೋವು, ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿದು ಭಗವಂತನ ಕೃಪೆ ನಮ್ಮ ಮೇಲೆ ಇರುತ್ತದೆ ಎಂದು ನಂಬಲಾಗಿದೆ. ಹನುಮಾನ್ ಚಾಲೀಸವನ್ನ ಯಾವಾಗಲೂ ಬೇಕಾದರೂ ಪಠಿಸಬಹುದು. ಆದರೆ ವಿಶೇಷವಾಗಿ ಮಂಗಳವಾರ ಮತ್ತು ಶನಿವಾರದಂದು ತಪ್ಪದೆ ಪಠಿಸಿದರೆ ಇದರಿಂದ ವಿಶೇಷವಾದಂತಹ ಫಲಗಳು ದೊರೆಯುತ್ತದೆ ಎಂದು ಹೇಳುತ್ತಾರೆ. ಶಾಸ್ತ್ರ ಪ್ರಕಾರ ಹನುಮಾನ್ ಚಾಲೀಸವನ್ನ ದಿನಕ್ಕೆ ನೂರು ಬಾರಿ ಪಠಿಸಬೇಕು ಎಂದು ಹೇಳುತ್ತಾರೆ. ನಿಮ್ಮ ಬಳಿ ಅಷ್ಟು ಬಾರಿ ಪಠಿಸಲು ಸಮಯವಿಲ್ಲದೇ ಇದ್ದರೆ ಕನಿಷ್ಠ ಏಳು ಅಥವಾ ಹನ್ನೊಂದು ಅಥವಾ ಇಪ್ಪತ್ತೊಂದು ಬಾರಿಯಾದರೂ ಪಠಿಸಬಹುದು. ಹನುಮಾನ್ ಚಾಲೀಸ್ ಪಠಿಸುವ ಮೊದಲು ಗಣಪತಿಯನ್ನ ಮತ್ತು ಶ್ರೀರಾಮನನ್ನ ನೆನೆಯಬೇಕು ಎಂದು ಹೇಳುತ್ತಾರೆ. ವೀಕ್ಷಕರೇ, ಇದಿಷ್ಟು ಹನುಮಾನ್ ಚಾಲೀಸ್ ಬಗ್ಗೆ ಇರುವಂತಹ ಮಾಹಿತಿ. ನಿತ್ಯ ಧ್ವನಿಯ ವಿಡಿಯೋಗಳು ಹಾಗೂ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.